ಹಾಯ್, ಹಲೋ, ನಮಸ್ಕಾರ. ಇವತ್ತು ಅಂತ ದೊಡ್ಡ ಕಂಟೆಂಟ್ ಏನಿಲ್ಲ. ನಮ್ಮನೇಲಿ ಬಿಟ್ಟಿದ್ದ ಒಂದೇ ಒಂದು ಕುಂಬಳಕಾಯಿನ ನಾನೇ ಕಟ್ ಮಾಡಬೇಕು ಅಂತ ನಮ್ಮಮ್ಮ ಆಸೆ ಪಟ್ಟಿದ್ರು. ಹಳೆ ವಿಡಿಯೋ ಮಾಡಿದ್ದೆ, ಯಾರೋ ನೋಡಿಲ್ಲ ಅನ್ಕೋತೀನಿ. ನೋಡಿಲ್ಲ ಅಂದರೆ ಈ ಕೂಡಲೇ ಹೋಗ್ಬಿಟ್ಟು ನೋಡಿ ಅಂತ ಕೇಳ್ಕೊತೀನಿ. ಅಪ್ಪ ಅಮ್ಮ ಹಾಗೆ ಅಲ್ವೆಲ್ಲಾನು ಮಕ್ಕಳ ಕೈಲೇ ಮಾಡಿಸ್ಬೇಕು ಅಂತ ಆಸೆ ಪಡ್ತಾರೆ. ಈ ಬಳ್ಳಿಯಲ್ಲಿ ಅವತ್ತೇ ಹೇಳ್ದಂಗೆ ಒಂದೇ ಒಂದು ಕುಂಬಳಕಾಯಿ ಬಿಟ್ಟಿದ್ದು. ನಮ್ಮಪ್ಪ ಯಾವಾಗಲೂ ಇದು ಗೊಡ್ಡು ಗೊಡ್ಡು ಅಂತಿದ್ರು. ಆ ಬಳ್ಳಿಯಲ್ಲಿ ಬಿಟ್ಟಿದ್ದ ಕುಂಬಳಕಾಯಿನೇ ಇದು. ಹೀಗಾಗಿ ನಮ್ಮಮ್ಮ ಮಗಳ ಕೈಲೇ ಕುಯ್ಸ್ಬೇಕು ಅಂತ ನಾನು ಬರೋವರೆಗೂ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ರು. ಸೊ ನಮ್ಮ ಅಮ್ಮನ ಆಸೆ ಹಾಗೆ ನಾನೇ ಅದನ್ನು ಕಟ್ ಮಾಡಿದೆ. ಇದು ಫೆಬ್ರವರಿ ತಿಂಗಳಿನ ಹಳೆ ವಿಡಿಯೋ, ನನಗೆ ಎಡಿಟ್ ಮಾಡೋಕ್ಕಾಗಲಿಲ್ಲ, ಆಗ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ನನ್ನ ಫೇಸ್ ಹಾಗೆ ಕಾಣಿಸ್ತಿದೆ. ಇದರಲ್ಲಿ ಇನ್ನೇನು ಜಾಸ್ತಿ ಕಂಟೆಂಟ್ ಇಲ್ಲ, ಕುಂಬಳಕಾಯಿನ ಕುಯ್ದಿದ್ದಷ್ಟೇ. ಈ ವಿಡಿಯೋನ ನಮ್ಮಮ್ಮ ಮಾಡಿದ್ದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ. ಯಾವ ರೀತಿಯ ಕಂಟೆಂಟ್ಗಳನ್ನ ಕೊಡಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ.